ಹಾಯ್, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಸೊ ಸ್ನೇಹಿತರೆ, ನೀವು ಕನ್ನಡ ಬಿಗ್ ಬಾಸ್ ನೋಡ್ತಾ ಇರ್ಬೋದು. ಸೊ ಟಿ ಆರ್ ಪಿ ಸ್ವಲ್ಪ ಬಿದ್ದೋಗಿದೆ ಅಂತಲೇ ಹೇಳ್ಬೋದು. ಬಿದ್ದೋಗಿರೋದ್ರ ಕಾರಣ ಏನು ಮಾಡಿದ್ರು, ಮತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ತೆಲುಗು ಬಿಗ್ ಬಾಸಲ್ಲಿದ್ದಂಥ ಒಂದು ಯಾರಿದ್ದಾರೆ ಶೋಭಾ ಶೆಟ್ಟಿ ಅವ್ರನ್ನ ಒಳಗಡೆ ಕಳಿಸ್ತಾರೆ. ಹಾಗೆ ರಜಿತ್ ರಜಿತ್ ಅವ್ರನ್ನ ಒಳಗಡೆ ಕಳಿಸ್ತಾರೆ. ಅವರು ಅವರ ಎಲ್ಲರನ್ನೂ ಅವ್ರನ್ನ ಬುಜ್ಜಿ ಅಂತ ಕರೀತಾರೆ. ಸೊ ಒಳಗಡೆ ಬಂದಾಗ ಏನೋ ಇವರು ತುಂಬ ಚೆನ್ನಾಗಿ ಆಟ ಆಡಿ ಮತ್ತು ಏನಾದರೂ ಎಂಟರ್ಟೈನ್ಮೆಂಟ್ ಇರ್ಬೋದು, ಸೊ ಗೇಮಲ್ಲಿ ಚೆನ್ನಾಗಿ ಆಡ್ಬೋದು, ಜನಗಳು ತುಂಬ ಏನೋ ಕ ವೆಯ್ಟ್ ಮಾಡ್ತಾಯಿದ್ರು, ನೋಡೋಣ ಇವಾಗಾದರೂ ಬಿಗ್ ಬಾಸಲ್ಲಿ ಚೇಂಜ್ ಆಗುತ್ತಾ ಅಂತ. ಬಟ್ ರಂಜಿತ್ ಅವ್ರು ಬಂದು, ಸಾರಿ ರಂಜಿತ್ ದಿನ ರಜಿತ್ ಅವ್ರು ಬಂದು ಇವು ಹೀಗೆ ಒಂದು ಗೇಮ್ ನಡೀತಾ ಇರತ್ತೆ. ಆಗ ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ಆ ಕೆಟ್ಟ ಕೆಟ್ಟ ಪದಗಳನ್ನ ಉಪಯೋಗಿಸ್ತಾರೆ. ಅಂಥ ಕೆಟ್ಟ ಪದಗಳು ಉಪಯೋಗಿಸೋ ಅವಶ್ಯಕತೆ ಇರಲಿಲ್ಲ. ಸೊ ರಜತ್ ಅವರು ಬಂದು ಒಂದು ಒಳ್ಳೆ ಚೆನ್ನಾಗಿ ಗೇಮ್ ಮಾಡ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಆದ್ದರಿಂದ ಅವರು ಏನು ಅದನ್ನು ಎಕ್ಸ್ಪೆಕ್ಟೇಷನ್ನ ಹಾಳು ಮಾಡಿಬಿಟ್ರು ಅಂತ ಹೇಳ್ಬೋದು, ಹಾಳು ಮಾಡ್ಕೊಂಬಿಟ್ರು ಅಂತಲೂ ಹೇಳ್ಬೋದು. ಆ ಒಂದು ಲೆವೆಲ್ಗೆ ಇಲ್ಲಿದ್ದವರು ಇಲ್ಲಿಗೆ ಬಂದ್ಬಿಟ್ರು ಅಂತಲೂ ಹೇಳ್ಬೋದು. ಯಾಕೆ ಅಂದರೆ ಅಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು, ತುಂಬ ಚೆನ್ನಾಗಿ ಆಡ್ತಾರೆ ಅಂದ್ಕೊಂಡಿದ್ವಿ, ತುಂಬ ಸ್ಟ್ರಾಂಗು ಇರ್ತಾರೆ, ಸೊ ತುಂಬ ಚೆನ್ನಾಗಿ ಆಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಅವರಂತೂ ತುಂಬ ದಿನ ಇರಲ್ಲ ಅಂತ ನನಗನ್ನಿಸ್ತಾ ಇದೆ. ಬಟ್ ನಾನು ಕೂಡ ಸಪೋರ್ಟ್ ಮಾಡೋಕ್ಕೆ ಹೋಗಲ್ಲ. ಸೊ ಅವ್ರು ಅವ್ರು ಬಳಕೆ ಮಾಡಿದ ಪದ ಇರ್ಬೋದು, ಅವ್ರು ಆಡಿದಂಥ ಒಳಗಡೆ ಆಡಿದಂಥ ರೀತಿ ಇರ್ಬೋದು, ಯಾವುದೂ ಇಷ್ಟ ಆಗಿಲ್ಲ. ಆದರೆ ನಾನಂತೂ ಅವ್ರಿಗೆ ಸಪೋರ್ಟ್ ಮಾಡಲ್ಲ. ಫಸ್ಟ್ ಅವ್ರು ಹೋಗ್ಬೇಕಾದ್ರೆ ತುಂಬಾ ಖುಷಿ ಇದ್ದೆ, ಓಹ್ ಈ ವ್ಯಕ್ತಿ ಹೋಗ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಆಡ್ತಾರೆ, ಇವಾಗಾದರೂ ಬಿಗ್ ಬಾಸ್ ನೋಡೋ ಥರ ಇರುತ್ತೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಅದನ್ನು ಸುಳ್ಳು ಮಾಡಿಬಿಟ್ರು. ಶೋಭಾ ಶೆಟ್ಟಿ ಅವರು ತೆಲುಗಲ್ಲಿ ಬಿಗ್ ಬಾಸಲ್ಲಿ ಹೋಗಿ ಬಂದಿದ್ದರು. ಸೊ ಅವ್ರಿಗೆ ಗೊತ್ತಿದೆ ಯಾವ ರೀತಿ ಆಡಬೇಕು ಅಂತ. ಅವ್ರು ಆಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ತುಂಬ ಪ್ಲ್ಯಾನ್ಗಳು ಹಾಕ್ಕೊಂಡು ಬಂದು ಮಾತಾ ಆಡ್ತಾ ಇದ್ದಾರೆ ಅಂತ ಅನ್ಬೋದು. ಬಟ್ ಅವರು ಇರಲ್ಲ ತುಂಬ ದಿನ, ಯಾಕಂದರೆ wild card entry. So already ಐವತ್ತು ದಿನದಿಂದ ಇರೋರೆಲ್ಲ ತುಂಬ ಕಷ್ಟಪಟ್ಟಿರ್ತಾರೆ. ಸೊ ಅದರಲ್ಲಿ ನನಗೆ ಇಷ್ಟ ಆಗಿರೋರು ಧರ್ಮ. ಡೇ ಒನ್ನಿಂದ ಯಾವ ರೀತಿ ಇದ್ದಾರೋ ಅದೇ ರೀತಿ ಇದ್ದಾರೆ, ಎಲ್ಲಿಯೂ ಓವರ್ ಆಕ್ಷನ್ ಮಾಡಿಲ್ಲ. ಸೊ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಬೇಕು ಅಂತ ಏನೋ ಒಂದು ವಿಷಯಕ್ಕೆ ಹೋಗ್ಲಿ ಜಗಳ ಮಾಡೋದಿರಲಿ, ಯಾರಾದರೂ ಮಾತಾಡಿದ್ರೆ ಸೆಂಟ್ರಲ್ ಹೋಗಿ ಮಾತಾಡೋದಿರಲಿ, ಯಾವುದೇ ರೀತಿ ಮಾಡಿಲ್ಲ. ಅವ್ರು ಹೆಂಗಿದ್ದಾರೆ, ಅವ್ರ ವ್ಯಕ್ತಿತ್ವ ವ್ಯಕ್ತಿತ್ವ ಏನಿದೆ ಅದೇ ಇದೆ ಒಳಗಡೆ ಕೂಡ, ಆಚೆ ಕೂಡ ಅವ್ರು ಹಾಗೇ ಇದ್ದಾರೆ. ಸೊ ಕೆಲವರು ಇದ್ದಾರೆ ಕ್ಯಾಮ್ರಾಗೋಸ್ಕರನೇ ಬಿಲ್ಡಪ್ ಕೊಟ್ಕೊಂಡು ಓವರ್ ಆ್ಯಕ್ಟಿಂಗ್ ಮಾಡಿಕೊಂಡು, ಸೊ ಯಾರಾದರೂ ಜಗಳ ಮಾಡ್ತಿದ್ರೆ ಸೆಂಟ್ರಲ್ ಹೋಗೋದು, ಇಲ್ಲ ಸುಮ್ಮ ಸುಮ್ಮನೆ ಜಗಳಗಳು ಮಾಡೋದು, ನಿಮಗೆಲ್ಲ ಗೊತ್ತೇ ಇದೆ. ಅದರಲ್ಲಿ ನಮ್ಮ ಓವರ್ ಆಕ್ಷನ್ ಮಂಜ ಇದ್ದಾರಲ್ಲ, ಸೊ ಓವರ್ ಆಕ್ಷನ್ ಮಂಜನ್ ಥರ ಎಲ್ಲ ಯಾರೂ ಆಡ್ತಾ ಇಲ್ಲ. ಬಟ್ ಧರ್ಮ ಅಂತೂ ಸೂಪರಾಗಿ ಆಡ್ತಾ ಇದ್ದಾರೆ. ಆಮೇಲೆ ನಮ್ಮ ಕುರಿ ಕುರಿ ಮೇ ಮೇಸಿ ಸ್ವಲ್ಪ ಫೇಮಸ್ ಆಗಿ ಒಂದು ರಿಯಾಲಿಟಿ ಶೋಲ್ಲಿ ಬಂದು ವಿನ್ನಾಗಿ ಇವಾಗ ಮತ್ತೆ ಬಿಗ್ ಬಾಸ್ಗೆ ಬಂದಿರೋ ಹನುಮಂತು ಅವರು. ಸ್ಟಾರ್ಟಿಂಗಲ್ಲಿ ಬಂದಾಗ ತುಂಬಾ ಓವರ್ ಆ್ಯಕ್ಟಿಂಗ್ ಮಾಡಿಬಿಟ್ಟಪ್ಪ ಹನುಮಂತ. ಸೊ ಇವನು ದಡ್ಡ, ಇವನಿಗೇನು ಗೊತ್ತಾಗಲ್ಲ ಅನ್ನೋ ಥರ ಎಲ್ಲ ಆ್ಯಕ್ಟ್ ಮಾಡ್ದ. ಇವಾಗ ಅವ್ನು ಮಾತಾಡ್ತಾ ಇದ್ದಾರ ರೀತಿ ನೋಡಿದ್ರೆ ನಿಮಗೆ ಅರ್ಥ ಆಗಿರ್ಬೋದು, ಹಿಂಗೆ ಹಿಂಗೆ ಪಂಚ್ಗಳು ಕೊಡ್ತಾನೆ. ಹಾಂ, ಯಾವ್ದಾನ ಮಾತಾಡಬೇಕಾಗಿರೋ ಆಗಲಿ, ಸುದೀಪ್ ಸರ್ ಬಂದಾಗ ಸ್ಯಾಟರ್ಡೆ ಸಂಡೇ ವೀಕಲ್ಲಾಗಿರಲಿ ಯಾವ ರೀತಿ ಪಂಚ್ಗಳು ಕೊಡ್ತಾನೆ, ಸೊ ಹೆಂಗೆ ಮಾತಾಡ್ತಾನೆ, ಸೊ ಅಲ್ಲಿ ಪಕ್ಕದಲ್ಲಿರೋರಿಗೆಲ್ಲ ಗೊತ್ತು ಇವ್ನು ಬುದ್ಧಿವಂತಾನೆ ಅಂತ. ಸೊ ಸ್ಟಾರ್ಟಿಂಗಲ್ಲಿ ಏನು ಮಾಡಿಬಿಟ್ರು, ಒಂದು ವೀಕು ಓ ಹನುಮಂತ ಬಂದ ಪಾಪ ಏನೂ ಗೊತ್ತಾಗಲ್ಲ ಅನ್ನೋ ಹತ್ರ ಮುಗ್ಧ ಅನ್ನೋ ಹತ್ರ ಇತ್ತು. ಅವ್ನು ಮುಗ್ಧ ಅಲ್ಲ, ಬುದ್ಧಿವಂತ. ಸೊ ಅವ್ನ ಮುಗ್ಧತೆಯಿಂದ ಜನನ್ನ ಗೆಲ್ಲೋ ಪ್ರಯತ್ನ ಮಾಡ್ತಾ ಇದ್ದಾನೆ. ಅದು ಒಂದು ಕಡೆ ನನಗೆ ಇಷ್ಟ ಆಗ್ತಾ ಇಲ್ಲ. ಸೊ ಅವನೇನಿದ್ದಾನೆ ಅದೇ ರೀತಿ ಆಡಿದರೆ ಒಂದು ಪಕ್ಷ ಇಷ್ಟ ಆಗೋದು, ಬಟ್ ಡೌಗಳು ಮಾಡ್ಕೊಂಡು ಆಡ್ತಾ ಇದ್ದಾನೆ. ಸೊ ಅದರಿಂದ ಅವನು ನನಗೆ ಇಷ್ಟ ಆಗ್ತಾ ಇಲ್ಲ. ನನಗೆ ಇಷ್ಟ ಆಗಿರೋರು ಒಬ್ಬರೇ ಧರ್ಮ, ಅದು ಬಿಟ್ಟರೆ ಶಿಶಿರ್ ಅವರು. ಶಿಶಿರ್ ಅವರು ತುಂಬ ಚೆನ್ನಾಗಿ ಆಡ್ಕೊ ಬಂದರು, ಬಟ್ ಯಾಕೋ ಈ ನಡುವೆ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಸೊ ಅವರು ಇನ್ನೂ ಸ್ವಲ್ಪ ಪುಷಪ್ ತೊಗೊಂಡು ಇನ್ನೂ ಚೆನ್ನಾಗಿ ಆಡಬೇಕು. ಲಾಸ್ಟಲ್ಲಿ ಅವರಿಬ್ಬರು ಸುದೀಪ್ ಸರ್ ಬಲಗೈ ಎಡಗೈಯಲ್ಲಿ ಇವರಿಬ್ಬರು ಇರಬೇಕು ಅಂತ ನಾನು ಅನ್ಕೊತಾ ಇದ್ದೀನಿ, ಧರ್ಮ ಮತ್ತು ಶಿಶಿರ್ ಅವರು. ಸೊ ನೋಡೋಣ ಹೇಗಾಗುತ್ತೆ ಅಂತ. ಸೊ ಖಂಡಿತ ರಜಿತ್ ಅವರು ಸ್ವಲ್ಪ ಚೇಂಜ್ ಮಾಡ್ಕೊಬೇಕಾಗತ್ತೆ, ಇಲ್ಲಾಂದರೆ ಬೇಗ ಹಿಂಗೆ ಲೇಟಾಗಿ ಹೋದ್ರು ಹಾಗೆ ಬೇಗನೆ ಬಂದ್ಬಿಡ್ತಾರೆ. ಲೇಟಾಗಿ ಹೋದರು ಬಿಗ್ ಬಾಸ್ ಒಳಗಡೆ, ಆದರೆ ಅಷ್ಟು ವೆಯ್ಟ್ ಮಾಡೋ ಅವಶ್ಯಕತೆ ಏನಿರಲ್ಲ, ಆಲ್ಮೋಸ್ಟ್ ಬೇಗ ಕಳಿಸ್ಬಿಡ್ತಾರೆ ಜನಗಳು. ಓಟ್ ಹಾಕಿ ಬೇಡಪ್ಪ ನೀನು ಬಂದ್ಬಿಡು, ಓಟ್ ಹಾಕೋದಲ್ಲ ಓಟ್ ಹಾಕದೆ ಕಳಿಸ್ಬಿಡ್ತಾರೆ. ಸೊ ಅದರಿಂದ ಬಿಗ್ ಬಾಸ್ ಯಾರ್ಯಾರು ನೋಡ್ತಾ ಇದ್ದೀರಾ, ನಿಮ್ಗೇನು ಅನಿಸಿಕೆ ಅನಿಸಿಕೆ ಇದೆ, ಹಾಗೆ ಯಾರು ಗೆಲ್ಲಬೇಕು, ಸೊ ಯಾಕೆ ಗೆಲ್ಲಬೇಕು, ಇವೆಲ್ಲ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಪ್ರತಿ ವಿಡಿಯೋನೂ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು. ಜೈ ಡಿ ಬಾಸ್, ಜೈ ಕರ್ನಾಟಕ ಮಾತೆ.